ನನ್ನ ನಮಸ್ಕಾರಗಳು. ನನ್ನ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಣೆ ಮಾಡ್ತಾ ಇರೋ ನಿಮ್ಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ರೀ.
ಬ್ಯಾಳೆ ಹಾಕಿ ಮಾಡೀನಿ. ನಾ ಬ ಕರೀದು ವಿಚಾರನಾಗ ಇಲ್ಲತ್ತೆ, ಆಮೇಲೆ ತಲೆಯಾಗ ಬಂದು ಸುಟ್ಟಿ ಐತಿ, ಸುಮ್ ಕರೆದು ಯೋಚನೆ ಮಾಡಿದ್ರೆ ಆಯ್ತು.
ನಾ ಹಾಗೆ ಹೆಚ್ಚೆಚ್ಚು ನೋಡ್ ನೋಡ್ತಾ ಹಾಗೆ ನನಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ಲೈಕ್ ಮಾಡಿರಿ. ನೋಡಿರಿ, ಇದು ನಮ್ಮ ಓಣಿ ಒಳಗೆ ಎಲ್ಲರೂ ಒಂದೇ ಕಡೆ ಇರೋದು.
ಸ ಮೆನಕ್ ಹಾತಕ.
ಅಷ್ಟೇ ಬಾಜು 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 ಅದಾವ್ರಿ ಮನೆಗಳು.
ಭಾರತಿ ಅಕ್ಕಾರ ಅಂತ ಹೇಳ್ರಿ, ನಮ್ಮ
ನಾವೆಲ್ಲ ಫ್ರೆಂಡ್ಸ್ ನಮ್ಮ ಓಣಿ ಹೆಣ್ಮಗಳು ರೀ ಇವರು, ಅಡ್ವೊಕೇಟ್ರ್ ಅದಾರ ರೀ.
ಬ್ಯಾಳೆ ಹಾಕಿ ಮಾಡೀನಿ.
ಅವರು ಭಾಳ ಹಚ್ಕೊಳ್ಳೋದು ಮಾಡ್ತಾರೆ ರೀ.
ನಾ ಬ ಕರೀದು ವಿಚಾರನಾಗ ಇಲ್ಲತ್ತೆ, ಆಮೇಲೆ ತಲೆಯಾಗ ಬಂದು ಸುಟ್ಟಿ ಐತಿ, ಸುಮ್ ಕರೆದು ಯೋಚನೆ ಮಾಡಿದ್ರೆ ಆಯ್ತು.
ಫಸ್ಟ್ ಮಾವಿನಕಾಯಿ ಸೀಸನ್ ಒಳಗೆ ಮಾವಿನಕಾಯಿ ತಂದನ್ನು ಬರ್ರಿ ಅಂತ ಹೇಳಿ ಊಟಕ್ಕೆ ಕರ್ದಾರ ನೋಡಿರಿ ಅವ್ರು. ಫಸ್ಟ್ ಅವರ ಮಾವಿನಕಾಯಿ ತೊಗೊಂಬಂದು ನಮಗೆ ಒಟ್ರಿಗೂನು ಅವ್ರು ಕರೆದು ಊಟಕ್ಕೆಲ್ಲ ಇದು ಮಾಡ್ಯಾರ ನೋಡಿರಿ.
ಸ ಮೆನಕ್ ಹಾತಕ.
ಒಂದಷ್ಟು ಮಂದಿ, ಆರು ಏಳು ಮಂದಿ ಇದ್ದೀವಿ ರೀ ನಾವು. ಅದಾದ ನಂತರ ನಮ್ಮ ಓಣ್ಯಾಗ ರಾಜಕ್ಕ ಅಂತ ಹೇಳಿ ಅದಾಳ, ರಾಜು ಮರಿ ಅಂತೀವಿ ರೀ ನಾವು ಪ್ರೀತಿಲಿ ಅವರಿಗೆ. ಅವ್ರ ಮನ್ಯಾಗ ಸುಮ್ಮ ಇದಂಕರ ಏನೋ ಸರ್ಪ್ರೈಸ್ ರೀ ಇದು.
ತೆಗಿ.
ಸುಮ್ಮ ಹಾದು ಬರಾಗ ಒಟ್ರು ಕೂಡ ಉಣ್ಣು ನೋಡೋಣ ಎಲ್ಲರೂ ಒಂದಿಷ್ಟು ಹೋಗಿ ಎಲ್ಲರೂ ಏನೇನು ನಮ್ಮ ಮನ್ಯಾಗ
ಹಂಗ ಭಾಳ ಹಾಕ್ಬೇಡ್ರಿ, ಮುದ್ದೆ ನಂಗೆ
ಕಾಕು
ಅದಾವಲ್ಲ ಇಟ್ಟು ಒಂದಿಷ್ಟು
ಬೆಂಡೆಕಾಯಿ ಬೆಂಡೆಕಾಯಿ
ತೋರ್ಸಿಲ್ಲ ಅದು. ಏ ಕಾಕು ತೋರ್ಸದ.
ಇಟ್ಟು ಒಯ್ದು ತೊಗೊಂಬಂದು. ನಾನ್ಕರ ಏನೂ ಒಯ್ದಿದ್ದಿಲ್ಲ ರೀ. ಆಮೇಲೆ ಇನ್ನೊಂದು ಇಬ್ರು ಅಂಟಿ ಅದು ಅವ್ರು ತೊಗೊಂಬಂದಿದ್ದರು ರೀ. ನಾವೇನು ಏನು ಒಯ್ದಿಲ್ಲ ರೀ.
ಏನ್ ವೆರೈಟಿ ವೆರೈಟಿ ಊಟವ.
ಪಾಪ ಎಲ್ಲ ರೊಟ್ಟಿ ಎಲ್ಲ ಅದಾವೆ ಬರ್ರಿ ಅಂತ ಹೇಳಿ.
ರಾಜಕ್ಕ ಕನಸ್ ಮನ್ಸ್ನಾಗಿಲ್ದ ಸರ್ಪ್ರೈಸ್.
ಅದು ಅವತ್ತು ಜಯಂತಿ ಮುಗಿಸ್ಕೊಂಡು, ಹನುಮಾನ್ ಜಯಂತಿ ಮುಗಿಸ್ಕೊಂಡು ಸುಮ್ಮ ಮನೆಗೆ ಹೊಂಟಿದ್ದೀವಿ ರೀ. ಪಾಪ ಅವಾಗ ಕರೆದು ಇದ್ದಿದ್ದು ಉಣ್ಣು ಬರ್ರಿ ಅಂತ ನಾನು ಎಲ್ಲರೂ ಒಟ್ಟು ಇಟ್ಟು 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 ಸೇರಿಸಿ ತಂದು ಎಷ್ಟು ಚಂದ ಊಟ ಮಾಡಿದ್ವಿ. ಹಿಂಗೆ ಮೇಲಿಂದ ಮೇಲೆ ಮಾಡ್ತೀವಿ ರೀ.
ಬೋರ್ಡ್ ಹಾಕೋದು ಬರ್ಲಾತೈತಿ.
ನಮಗೆ ಬ್ಯಾಸ್ರ ಅದು ಆಗಿರ್ತದಲ್ಲ, ಹಿಂಗೆ ಎಂಜಾಯ್ ಮಾಡ್ಕೋತ ಎಲ್ಲರೂ ಒಂದಿಟ್ಟು ಒಬ್ರು ಪಲ್ಯ ತರೋದು, ಚಪಾತಿ, ರೊಟ್ಟಿ, ಒಟ್ಟು ಏನೋ ಎಲ್ಲರೂ ಒಂದಿಷ್ಟು ತೊಗೊಂಬಂದು ಸೇರಿಸಿ ಎಲ್ಲರೂ ಒಟ್ಟಿಗೆ ಕೂಡಿ ಊಟ ಮಾಡ್ತೀವಿ ನೋಡಿರಿ.
ಇನ್ನೊಂದು ಗಂಗಾಳ ತಗೋರಿ, ಒಂದೊಂದು ಗಂಗಾಳ ಇಲ್ಲ ನೋಡು. ಸಿರ ಯಾರು
ನೋಡಿರಿ, ಇಷ್ಟು ಎಲ್ಲ ಏನು ಇದ್ದಿದ್ದೆಲ್ಲ ಮರಿತದೆ ರೀ ಮನುಷ್ಯ.
ಅಷ್ಟೇ.
ಅಷ್ಟು ಎಷ್ಟು ಮೈಂಡ್ ಫ್ರೀ ಆಗ್ತೈತಿ. ಎಲ್ಲರೂ ಒಬ್ರಿಗೊಬ್ರು ಇದು ಮಾಡ್ಕೋತ ಟೈಮ್ ಇದು ಮಾಡ್ಕೊಂಡು ಇರ್ತೀವಿ ರೀ ಫ್ರೀ ಇದ್ದಾಗ ಅದು.
ರಾಜಕ್ಕ ಅದು ನೋಡಿ ಅದು. ಸ್ಪೆಷಲ್ ಜೀರಿಗೆ ಶರ್ಬತ್ ಏನೋ ಏನಿ?
ಜೀರಿಗೆ ಶರ್ಬತ್ ರೀ, ಮಸ್ತ್ ಮಾಡ್ರಿ ಬರ್ತೈತಿ.
ನಮ್ಮ ಅಡ್ವೊಕೇಟ್ರು ಭಾರತಿ
Thank you,
ಜೀರಿಗೆ ಶರ್ಬತ್ ಟೇಸ್ಟ್ ನೋಡಿದೆ ರೀ, ಮಸ್ತ್ ಆಗೈತ್ರಿ ಸ್ಪೆಷಲ್.
ಅಕ್ಕಾರ ಮನ್ಯಾಗ ನೋಡಿರಿ ಜೀರಿಗೆ ಶರ್ಬತ್ ಅಂತ ಮಾಡಿದ್ದು ರೀ. ಅವರೆಲ್ಲ ಮಾಡಿ ನಮಗೆಲ್ಲ ಲಾಸ್ಟ್ ಮತ್ತು ಮಧ್ಯಾಹ್ನ ಕೊಟ್ರು ರೀ.
thank you.
ಚಂದ ಐತ್ರಿ ಟ್ರೇನು.
ಇದನ್ನು ಕುಡಿಯಾಕತ್ತೀವಿ ರೀ. ನಾ ಎಲ್ಲ ಹಾಕಿ ಅವ್ರಿಗೆ ಕೊಡಾಕತ್ತೀನಿ.
ರಕ್ತ ಸಂಬಂಧಗಳ ಮೀರಿದ ಬಂಧವಿದು, ಯಾವ ಬಿಂದುವಿನಲ್ಲಿ ಸಂಧಿಸಿಹುದು?
ಜೀರಿಗೆ ಶರ್ಬತ್ ಮಸ್ತ್ ಆಗೈತಿ. Thanks ರೀ. ಎಲ್ಲರೂ ವಿಡಿಯೋ ಕಡೆ ತನಕ ವಾಚ್ ಮಾಡಿ ನೋಡಿದ್ದಕ್ಕೆ ಧನ್ಯವಾದಗಳು.
ಚಾಚಿ ತೋಳುಗಳನ್ನು ಬಿಗಿದಪ್ಪಿಕೊಳ್ಳುವುದು.
ಹಾಗೆ ಹೆಚ್ಚು ನೋಡ್ಕೋತೀರಿ, ಸಬ್ಸ್ಕ್ರೈಬ್ ಆಗಿರಿ. Thank you. ಹಾಗೆ ಕೊನೆ ತನಕ ವಾಚ್ ಮಾಡೋಕೆ ಧನ್ಯವಾದ.
ಧನ್ಯವಾದಗಳು.